ನಮಸ್ಕಾರ ರೀ. ನಾವು ಈ ಪೈಥಾನ್ ಯೂಸ್ ಮಾಡ್ಕೊಂಡು ವೆಬ್ಸೈಟ್ ಹೆಂಗೆ ರೆಡಿ ಮಾಡ್ಬೇಕು, ಅದ್ರೊಳಗೆ ಏನೇನು ಫ್ರೇಮ್ವರ್ಕ್ ಯೂಸ್ ಮಾಡ್ಕೋಬೇಕು ಅಂಥೇಳಿ ಈ ಸೆಷನ್ದೊಳಗೆ ನಾನು ಹೇಳ್ತೀನಿ. ನಾವು ಇಲ್ಲಿ Flask ಅಂತೇಳಿ ಒಂದು ಫ್ರೇಮ್ವರ್ಕ್ ಐತಿ, ಅದನ್ನು ಯೂಸ್ ಮಾಡ್ಕೊಂಡು ನಾವೇನು ಮಾಡ್ಬೋದು, ಸರ್ವರ್ನ ಕ್ರಿಯೇಟ್ ಮಾಡ್ಕೋಬೋದು. ಸೊ ಆ ಸರ್ವರ್ ಹೆಂಗೆ ಕ್ರಿಯೇಟ್ ಮಾಡ್ಕೊಳ್ಳೋದು, ಹೆಂಗೆ ರನ್ ಮಾಡೋದು ಮತ್ತು API ಹೆಂಗೆ ಕ್ರಿಯೇಟ್ ಮಾಡೋದು ಯೂಸಿಂಗ್ ಏನು ರೀ ಪೈಥಾನ್, ಇದ್ರೊಳಗೆ ನಾನು ತೋರಿಸ್ತೀನಿ. ಸೊ ಇದ್ರ ಕೂಡ ನೀವು ಪ್ಯಾರ್ಲಲ್ಲಿ ನೀವು ಅದ ಕೋಡ್ ಬರ್ಯಾಕತ್ರಪ್ಪ ಅಂತಂದ್ರೆ ನಿಮಗೂ ಏನಾಕೈತಿ, ಸರ್ವರ್ ಕ್ರಿಯೇಟ್ ಆಕೈತಿ, API create ಆಕೈತಿ. So let's start the session. So ಈಗ ನಾನು ಒಂದು ಫೋಲ್ಡ್ರ್ ಮಾಡ್ಕೋತೀನಿ. ಫೋಲ್ಡ್ರ್ನೊಳಗೆ ಟ್ರೈ ಸರ್ವರ್ ಅಂಥೇಳಿ ಬರಿತೀನಿ, ಟ್ರೈ ಸರ್ವರ್. ಸೊ ನೀವು ಬೇಕಾದ ಕೊಡ್ರಿ ಹೆಸರು. ಸೊ ರೈಟ್ ಕ್ಲಿಕ್ ಮಾಡಿ ಓಪನ್ ವಿತ್ VS Code ಅಂತ ಮಾಡ್ತೀನಿ. ಸೊ ಇಲ್ಲಿ I will go for a new terminal. So first ನೀವು ಒಂದು ವರ್ಚುವಲ್ ಎನ್ವೈರ್ಮೆಂಟ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಸೊ ವರ್ಚುವಲ್ ಎನ್ವೈರ್ಮೆಂಟ್ ಹೆಂಗೆ ಕ್ರಿಯೇಟ್ ಮಾಡ್ಕೋಬೇಕಪ್ಪ ಅಂತಂದ್ರೆ, okay, Python -m virtual environment, VENV virtual environment, ಹಿಂಗೆ ನೀವು ನೆನ್ಪಿಡಿಬೋದು. ಮೈ ENV ಅಂತಂದ್ರೆ ನನ್ನ ವರ್ಚುವಲ್ ಎನ್ವೈರ್ಮೆಂಟ್ ಹೆಸರು ಅದ. ಸೊ ನೋಡಿರಿ ಇಲ್ಲಿ ಕ್ರಿಯೇಟ್ ಆತ. ಸೊ ಇದನ್ನು ಆ್ಯಕ್ಟಿವ್ ಮಾಡ್ಬೇಕು. ಇದನ್ನು ಆ್ಯಕ್ಟಿವ್ ಮಾಡ್ಬೇಕಂತಂದ್ರೆ ಏನು ನೋಡ್ಬೇಕು? ಸೊ ಇಲ್ಲಿ ಸ್ಕ್ರಿಪ್ಟ್ ಅಂತ ಐತೆ ನೋಡ್ರಿ, ಈ ಸ್ಕ್ರಿಪ್ಟನ್ನು ಆ್ಯಕ್ಟಿವೇಟ್ ಮಾಡ್ಬೇಕು ನಾವು. ಇದನ್ನು ಹೆಂಗೆ ಆ್ಯಕ್ಟಿವೇಟ್ ಮಾಡೋದು? ಮೈ ENV ಇದು ನನ್ನ ವರ್ಚುವಲ್ ಏನು ಎನ್ವೈರ್ಮೆಂಟ್ ಹೆಸರು. ಆಮೇಲೆ ಸೊ ಸ್ಕ್ರಿಪ್ಟ್ ನೋಡ್ರಿ, ಇಲ್ಲಿ ಎಸ್ ಕ್ಯಾಪಿಟಲ್ ಐತಿ. ಸೊ ಇಲ್ಲಿ ಎಸ್ ಕ್ಯಾಪಿಟಲ್ ಐತಿ, ಹಂಗೆ ಬರೀರಿ ಸ್ಕ್ರಿಪ್ಟ್ಸ್ ಸ್ಕ್ರಿಪ್ಟ್ಸ್, ಹೌದ್ರೆ? ಆಮೇಲೆ ಆ್ಯಕ್ಟಿವೇಟ್ ಆ್ಯಕ್ಟಿವೇಟ್. ಸೊ ಇದನ್ನು ನೋಡ್ರಿ, ನಾವು it is activated. ಈಗ ನಾವು ಈ SDK ಯಾವುದು VS Code use ಮಾಡಾಕ್ತೀವಿ, ಬಟ್ ನಾವು ಪೈಥಾನ್ದೊಳಗೆ ಫ್ರೇಮ್ವರ್ಕ್ ಯೂಸ್ ಮಾಡ್ಬೇಕಲ್ಲ. ಈ ಫ್ರೇಮ್ವರ್ಕ್ ಅಂದ್ರೆ ಒಂದೇ ಹೇಳ್ಬಿಡ್ತೀನಿ, ಕ್ಲೈಂಟಿಂದ ಬ್ರೌಸರಿಂದ ರಿಕ್ವೆಸ್ಟ್ ಸರ್ವರಿಗೆ ಬಂತಂದ್ರೆ ಗೊತ್ತಾಗ್ಬೇಕಲ್ಲ ಇದು ರಿಕ್ವೆಸ್ಟ್ ಬಂದದ ಅಂತ ಹೇಳಿ. ಅದಕ್ಕೆ ನಾವೇನು ಮಾಡ್ಬೇಕು, ಫ್ರೇಮ್ವರ್ಕನ್ನು ಯೂಸ್ ಮಾಡ್ಬೇಕು. ಇಷ್ಟ ನೆನಪಿಟ್ಕೋರಿ. ಸೊ ಇಲ್ಲಿ ಹೆಂಗೆ ಇನ್ಸ್ಟಾಲ್ ಮಾಡೋದು, ನಾವು ಯೂಸ್ ಮಾಡಕತ್ತಿದ್ದು ಫ್ರೇಮ್ವರ್ಕ್ ಇಲ್ಲಿ Flask ಅಂಥೇಳಿ. ಇದನ್ನು ಹೆಂಗೆ ಇನ್ಸ್ಟಾಲ್ ಮಾಡೋದು? pip ಅಂದ್ರೆ ಪೈಥಾನ್ ಇನ್ಸ್ಟಾಲ್ ಪ್ಯಾಕೇಜ್ ಅಂದಂಗೆ. So will say install Flask, entry ಹೊಡೆದ್ಬಿಟ್ರೆ so that will be installed. Internet connect ಇರ್ಬೇಕು. ಸೊ ಇನ್ಸ್ಟಾಲೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಈ ಇನ್ಸ್ಟಾಲೇಷನ್ ಆದಮೇಲೆ ನೀವೇನು ಮಾಡ್ಬೇಕು, ನಾವೊಂದು ಸರ್ವರ್ ಕ್ರಿಯೇಟ್ ಮಾಡ್ತೀನಿ. ಸೊ ಒಂದು ಪೇಜ್, ಪೈಥಾನ್ ಪೇಜ್ ನೋಡಿರಿ. ಇದನ್ನು ನೀವು ಈ ಬ್ಲೂ ಕಲರ್ ಏನೈತಲ್ಲ, ನೀವು ಮೇನ್ ಫೋಲ್ಡರ್ನಾಗ ಅದಾರ ನಾಕೆ ಇಲ್ಲಿ ಬೇರೆ ಕಡೆ ಎಲ್ಲರೂ ಸೆಲೆಕ್ಟ್ ಮಾಡ್ಕೊರಿ. ಈ ಫೋಲ್ಡರ್ನಾಗ ಅದಾರ ಅಂತ ಗೊತ್ತಾಗ್ಬೇಕು ನಿಮಗೆ. ಇಲ್ಲಿ ಪ್ಲಸ್ ಕ್ಲಿಕ್ ಮಾಡಿರಿ. ಇದ್ರ ಮೇಲೆ ಆಮೇಲೆ server.python py is the extension. ನೋಡಿರಿ, ಪೈಥಾನ್ ಪೇಜ್ ಈ ಸದ ಏನಾತ ರೆಡಿ ಆತ. ನಾವು ಇದನ್ನು ಕ್ಲಿಯರ್ ಬೇಕಾದ್ರೆ ಕ್ಲಿಯರ್ ಮಾಡ್ಕೊಳ್ಳೋಣ, ದೊಡ್ಡ ಕಾಣತೈತಿ. So sorry, clear spelling. Okay, ಈಗ ಇದನ್ನು ಕೆಳಗೆ ಇಳಿಸ್ಬಿಡೋಣ. ಮಲ್ಲ ಇಂಪೋರ್ಟ್ ಮಾಡ್ಕೋಬೇಕ. ಇಂಪೋರ್ಟ್ ಎಲ್ಲಿಂದ ಮಾಡ್ಕೋಬೇಕ? ಫ್ರಾಮ್ Flask ಹೋದ್ರೆ ಇಂಪೋರ್ಟ್ ಈ Flask ಅನ್ನು ಮಾಡಲ್ ಅಥವಾ ಈ ಫೈಲಿಂದ ಏನು ಇಂಪೋರ್ಟ್ ಮಾಡ್ಕೋಬೇಕು? ಈ ಕ್ಲಾಸನ್ನು ಇಂಪೋರ್ಟ್ ಮಾಡ್ಕೋಬೇಕು. ಇದು ಕ್ಲಾಸ್ ಅಂತೇಳಿ ಹೆಂಗೆ ಗೊತ್ತಾಗುತ್ತೆ? ಈ ಕಲರ್ ಮ್ಯಾಗಾರ ಕಂಡಿಟ್ರಿ, ಇಲ್ಲಕಂದ್ರೆ capital letter, that is a coding standard. ನೋಡಿರಿ, ಇಲ್ಲಿ ಕ್ಲಾಸ್ Flask ಇದ್ರ ಮ್ಯಾಗ ಒಯ್ದು ಬಿಟ್ರೆ ಗೊತ್ತಾಗ್ಬಿಡ್ತೈತಿ. ನೋಡಿರಿ, ಕ್ಲಾಸ್ ಏನೈತಿ, Flask ಅಂತೈತಿ. ಸೊ ಇದೊಂದು Flask ಅನ್ನೋದು ಕ್ಲಾಸ್ ಅದ. ಓಕೆ, ಸೊ ಈಗ ಒಂದು ಆ್ಯಪ್ ಅಂತೇಳಿ ಒಂದು ರೆಡಿ ಮಾಡೋಣ. So this is the object declaration, instant create ಮಾಡೋದು. ಓಕೆ, ಸೊ ಇನ್ಸ್ಟಂಟ್ ಹೆಂಗೆ ಕ್ರಿಯೇಟ್ ಮಾಡ್ತೀರಿ, ಆಬ್ಜೆಕ್ಟ್ ಹೆಂಗೆ ಕ್ರಿಯೇಟ್ ಮಾಡ್ತೀರಿ? ಆಬ್ಜೆಕ್ಟ್ ಹೆಸರು ಆ್ಯಪ್, ಆಮೇಲೆ ಕ್ಲಾಸ್ ಹೆಸರು Flask. ಓಕೆ, ಸೊ ಇಲ್ಲಿ ನಾನು ಏನು ಕೊಡ್ತೀನಪ್ಪ ಅಂತಂದ್ರೆ ಇಲ್ಲಿ ಅಂಡರ್ಸ್ಕೋರ್ ಅಂಡರ್ಸ್ಕೋರ್ ನೇಮ್. ಓಕೆ, ಇದನ್ನು ಪಾಸ್ ಮಾಡ್ತೀನಿ. ಇದು ರೂಟ್ ಫೈಲ್ ಅಂತೇಳಿ ತಿಳ್ಕೊಳಕ್ಕೆ. ಸೊ ಇದು ಪಾಸ್ ಆಕೈತಿ. ಸೊ ಇಷ್ಟು ಆದಮೇಲೆ ಏನು ಮಾಡ್ಬೇಕು? ಇದನ್ನು ಫಸ್ಟ್ ರನ್ ಮಾಡೋದು ಹೆಂಗೆ? If okay dot dot name is equal to double ಕೋಟ್ನೊಳಗೆ, so ಇನ್ನೊಂದು ಈಕ್ವಲ್ ಟು ಎರಡು equal to sign ದೋ, so will say main. Okay, so ಇಲ್ಲಿ ಆ್ಯಪ್ ಡಾಟ್ ರನ್ ಅನ್ನೋ ಮೆಥಡ್ ಹೌದ್ರೆ. ಸೊ ಬೇಸಿಕಲಿ ನೀವು ವಿಚಾರ ಮಾಡಿದಾಗ ಈ ರನ್ ಅನ್ನೋ ಮೆಥಡ್ ಎಲ್ಲಿ ಬರ್ದಂಗಾತ್ರಿ? ಆ್ಯಪ್ ಥ್ರೂ ಕಾಲ್ ಮಾಡಾಕತ್ತೀರಿ. This is object. ಅಂದ್ರೆ ಈ ರನ್ ಅನ್ನೋ ಮೆಥಡ್ ಆಬ್ಜೆಕ್ಟ್ ಥ್ರೂ ನೀವು ಯಾವುದೋ ಒಂದು ಮೆಥಡ್ ಕಾಲ್ ಮಾಡಿದ್ರೆ ಅಂದ್ರೆ ಒಂದು ಕ್ಲಾಸ್ನಾಗ ಬರ್ದಿರ್ತಾರ. ಈ ಆಬ್ಜೆಕ್ಟ್ ಯಾರಿಗೆ ಸಂಬಂಧ? Flask ಅನ್ನೋ ಕ್ಲಾಸಿಗೆ ಸಂಬಂಧ. ಅಂದ್ರೆ ಈ ಕ್ಲಾಸ್ನೊಳಗೆ ಏನು ಬರ್ದಾರ? ರನ್ ಅನ್ನೋ ಮೆಥಡ್ ಬರ್ದಾರ. ಹಿಂಗೆ ನೀವು ರಿಲೇಷನ್ ಹಚ್ಕೋತ ಹೋಗ್ಬೇಕು. ಸೊ ಇದನ್ನು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಇಲ್ಲಿ debug okay is equal to true. So ಇಷ್ಟ ಆತಂತಂದ್ರೆ ಇದನ್ನು ಸೆಟಪ್ ಮಾಡ್ದೇನೆ. ಈಗ ಒಂದು ಇದನ್ನು ಟೆಸ್ಟ್ ಮಾಡೋಕೆ ಏನು ಮಾಡೋನು? ಒಂದು ಆ್ಯಪ್, ಒಂದು ರೌಟ್ API create ಮಾಡೋಣ. ನೋಡ್ರಿ, @app.route, again it's an function. So ಇದಕ್ಕೆ ನೀವು ಏನು ಮಾಡ್ರಿ, ಬೈ ಡಿಫಾಲ್ಟ್ ಒಂದು ಡಿಫಾಲ್ಟ್ ರೌಟ್ ನೋಡ್ರಿ, ಇದು ಏನೂ ಇಲ್ಲಕ್ಕಂದ್ರೆ ಸರ್ವರ್ ರನ್ ಆದ್ಗಳು ಫಸ್ಟ್ ಇದೇ ಕಾಲ್ ಆಗುತ್ತೆ ಅಂತೇಳಿ ನೀವು ತಿಳ್ಕೊಬೇಕು, ಡಿಫಾಲ್ಟ್ ರೌಟ್ ಅಂತೀವಿ. ಹೌದ್ರೆ? ಇಲ್ಲಿ ಒಂದು ಫಂಕ್ಷನ್ ಬರ್ರಿ. ಫಂಕ್ಷನ್ ಹೆಂಗೆ ಕ್ರಿಯೇಟ್ ಮಾಡ್ತೀರಿ? Using def keyword. Def ಇಲ್ಲಿ ಯಾರನ್ನ ಕಾಲ್ ಮಾಡ್ತೀರಿ? ವಿಜಯ್ ಅನ್ನೋ ಒಬ್ಬ ಏನು ಆ ಫಂಕ್ಷನ್ ಹೆಸರು ವಿಜಯ್ ಅಂತ ಕಾಲ್ ಆಕೈತೆ ಅಂತ ಇಟ್ಕೋರಿ. ಸೊ ಇಲ್ಲಿ ಏನು ರಿಟರ್ನ್ ಮಾಡ್ತಾನೆ? ರಿಟರ್ನ್ ಹೌದ್ರೆ, ಸಾರಿ ರಿಟರ್ನ್ ಎಲ್ಲೈತಿ, ರಿಟರ್ನ್ ಹೌದ್ರೆ Hello World. ನೋಡ್ರಿ, ಹಲೋ ಫಸ್ಟ್ ಇದು ಮಾಡೋಣ, ನೆಕ್ಸ್ಟ್ ಬೇರೆ ನೋಡೋಣ. Okay, so hello world return ಮಾಡ್ತೈತಿ. ಹೌದ್ರೆ? ನೆಕ್ಸ್ಟ್ ನಾ ಏನು ಮಾಡ್ತೀನಿ, ಇದನ್ನು ರನ್ ಮಾಡ್ತೀನಿ. ರನ್ ಹೆಂಗೆ ಮಾಡೋದು? ಪೈಥಾನ್ ಹೌದ್ರೆ server.py ಏನೈತಿ, server.py ಅಂತಿಲ್ಲ, ನಾವು you can execute. ನೋಡಿ ಇಲ್ಲಿ ಪೈಥಾನ್ ಸರ್ವರ್ ಇಲ್ಲಿ ನೋಡಿ, ಇದಕ್ಕೆ ಇಲ್ಲಿ ಒಂದು ST ಏನು ಲಿಂಕ್ ಕೊಟ್ಟೈತಿ. ಸೊ ಇದನ್ನು ನೀವು ಕಾಪಿ ಮಾಡ್ಕೊಂಡು ಬಂದ ಕಿಶಿಂದ ನೀವು ಇಲ್ಲಿ ಪೇಸ್ಟ್ ಮಾಡಿದಾಗ so it is showing hello world. ಅಂದ್ರೆ ನಿಮಗೇನು ಗೊತ್ತಾತ, ಪೈಥಾನ್ದೊಳಗೆ ನಾವು ಸರ್ವರ್ ಕ್ರಿಯೇಟ್ ಮಾಡೀವಿ, ಅದ್ರ ಸಂಬಂಧ ಏನಾತ, ನಾವು ಅಲ್ಲಿಂದ ನಾವು ಒಂದು ಏನು ಡಿಫಾಲ್ಟ್ ಏನು ಕ್ರಿಯೇಟ್ ಮಾಡೀವಿ, ರೌಟ್ ಕ್ರಿಯೇಟ್ ಮಾಡೀವಿ. ಯಾವಾಗ ನಾವು ಇಲ್ಲಿ 5000 ಅಂತ ಹೊಡೆದ್ರೆ ಇದು ಎಲ್ಲಿಗೆ ಹಿಟ್ ಆಕೈತಿ? ಸೊ ಇಲ್ಲಿ ಬಂದು ಇಲ್ಲಿ ಹಿಟ್ ಆಕೈತಿ. ಆಮೇಲೆ ಯಾವ ಮೆಥಡ್ ಕಾಲ್ ಆಕೈತಿ? ವಿಜಯ್ ಮೆಥಡ್ ಕಾಲ್ ಆಕೈತಿ. ವಿಜಯ್ ಮೆಥಡ್ ಏನು ರಿಟರ್ನ್ ಮಾಡತ್ತಾನ? Hello World ರಿಟರ್ನ್ ಮಾಡತ್ತಾನ. ಇನ್ನೊಂದು API change ಮಾಡೋಣ. ಸೊ ಇಲ್ಲಿ API ಆದರೆ ಇದನ್ನು ಡಿಫಾಲ್ಟ್ ತೆಗೆದು ಮತ್ತೆ ಮಾಡೋಣ. API ಏನಿದೆ ಹಲೋ ಹಲೋ ಅಂತೇಳಿ ಮಾಡೋಣ. ಸೊ ಈ API ಹೆಂಗೆ ಕಾಲ್ ಮಾಡೋದು, ಇದನ್ನು ಕಾಪಿ ಮಾಡ್ಕೋತೀನಿ ಈ API ಹೆಸರು. ಸೊ ಈಗ ಮತ್ತೆ ರನ್ ಮಾಡಿದೆ, ಸೇವ್ ಆತು, ಮತ್ತೆ ಅಗೇನ್ ರನ್ ಆತ. ಈಗ ನೋಡ್ರಿ, ಇದು 5000 ರನ್ ಮಾಡಿದಾಗ not found ಅಂತ ತೋರ್ಸಕತ್ತಿ, ಯಾಕಂದ್ರೆ ಡಿಫಾಲ್ಟ್ ರೌಟರ್ ತೆಗೆದೀನಿ. ಈಗ ನಾ ಏನು ಮಾಡ್ಬೇಕು, ಇದನ್ನು API ಹಾಕಿ ಹಲೋ ಅಂತ ಹೊಡೆದ್ರೆ ಅಗೇನ್ ಈ APIಗೆ ಹಿಟ್ಟಾಗಿ, ಅಂದ್ರೆ ಇದು 5000 ರನ್ ಆಗಕತ್ತೈತಿ. ಅಲ್ಲಿಗೆ ಹೋಗಿ ಏನು ಹುಡುಕಾಡ್ತೈತಿ? ಈ API ಹುಡುಕಾಡ್ತೈತಿ. ಈ API hit ಆದ್ಗಳೇನೆ ಯಾವ ಮೆಥಡ್ ಕಾಲ್ ಆಕೈತಿ? ವಿಜಯ್ ಮೆಥಡ್ ಕಾಲ್ ಆಕೈತಿ. ಈ ವಿಜಯ್ ಮೆಥಡ್ ಏನು ರಿಟರ್ನ್ ಮಾಡಾಕತ್ತೈತಿ? Hello World ಅನ್ನೋದು ರಿಟರ್ನ್ ಮಾಡಾಕತ್ತೈತಿ. ಸೊ ಅದಕ್ಕೆ ನಮ್ಮ ಬ್ರೌಸರ್ನೊಳಗೆ ಏನು ತೋರ್ಸಕತ್ತೈತಿ? Hello World ತೋರ್ಸಕತ್ತೈತಿ. This is ಏನ process of creating a what, ನಿಮ್ಗೆ ಏನ Flask ಥ್ರೂ ಏನು ಗೊತ್ತಾತ್ ನಿಮಗೆ, ನಾವು ಹೆಂಗೆ ಸರ್ವರ್ ಕ್ರಿಯೇಟ್ ಮಾಡೋದು, ಸರ್ವರ್ನ್ಯಾಗ API ಹೆಂಗೆ ಕ್ರಿಯೇಟ್ ಮಾಡೋದು, ಅದರಿಂದ ನಾವು ಏನು ಮಾಡೋದು, ರನ್ ಹೆಂಗೆ ಮಾಡೋದು, ಇವೆಲ್ಲ ಇದ್ರೊಳಗೆ ನೀವೇನು ಕಲ್ತ್ರಿ. ಸೊ ಇದನ್ನು ನೀವು ಪ್ರಾಜೆಕ್ಟ್ನೊಳಗೆ ನೀವು ಒಂದು ಎರಡು ಸಲ ಇದನ್ನು ಮಾಡಿದ್ರಪ್ಪ ಅಂತಂದ್ರೆ ನೀವು ಮುಂದೆ ನೆಕ್ಸ್ಟ್ ನನ್ನ ವೀಡಿಯೋಸ್ಗಳು ನೋಡ್ಕೊಂತ ಹೋಗ್ರಿ. ಅವಾಗ ನೀವು ಏನು ಮಾಡ್ಬೇಕು, ಡಾಟಾಬೇಸ್ ಕನೆಕ್ಷನ್ ಬೇರೆ ಬೇರೆ ಒಂದಲ್ಲ ಮತ್ತು ಜೇಸನ್ ಹೆಂಗೆ ರಿಟರ್ನ್ ಮಾಡೋದು ಅದನ್ನು ನಾನು ಹೇಳ್ಕೊಡ್ತೀನಿ. ಸೊ ನಾ ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋಸ್ ಜೊತೆಗೆ ಬರ್ತೀನಿ. ಮತ್ತು ಅದರ ತನಕ ನೀವು ಏನು ಮಾಡಿರಿ, ಇದನ್ನು ವಿಡಿಯೋಸನ್ನು ನಿಮಗೆ ಲೈಕ್ ಆಗಿತ್ತು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ ನಿಮ್ಮ ಫ್ರೆಂಡ್ಸಿಗೆ ನೀವು ಏನು ಮಾಡಿರಿ, ಶೇರ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ನಿಮ್ಮ ವಿಡಿಯೋದೊಳಗೆ ಭೇಟಿ ಹಾಕೀನಿ. ಟಿಲ್ then ನಮಸ್ಕಾರ.